ನೋಡೆ ಈ ಲತೆಗಳ್, ನೋಡೆ ಈ ಲತೆಗಳ್, ನೀ ನೋಡೆ ಈ ಲತೆಗಳ್, ಚಿತ್ತಕ್ಕೆ ಮುದವೀವುದು, ಚಿತ್ತಕ್ಕೆ ಮುದವೀವುದು, ಚಿತ್ತ ಜಾರಿ ನೋಡಲ ಮಮ. ನೋಡೇ ಸೀತಾ. ಚಿತ್ತ ಜಾರಿ ನೋಡಲ ಮಮ, ಚಿತ್ತ ಜಾರಿ ನೋಡಲ ಮಮ, ಚಿತ್ತ ಜಾರಿ ನೋಡಲ ಮಮ, ಚಿತ್ತ ಜಾರಿ ನೋಡಲ ಮಮ, ಚಿತ್ತಕ್ಕೆ ಮುದವೀವುದು, ಚಿತ್ತಕ್ಕೆ ಮುದವೀವುದು, ಭೂಸುತೇಂದ್ರೆ ನೋಡೇ, ಭೂಸುತೇಂದ್ರೆ ನೋಡೇ. ಇವನಾಳಿ ಮೆರೆಯುವ ಸೊಬಗ, ಇವನಾಳಿ ಮೆರೆಯುವ ಸೊಬಗ, ಇವನಾಳಿ ಮೆರೆಯುವ ಸೊಬಗ, ನೋಡೇ ಸೀತಾ. ಇವನಾಳಿ ಮೆರೆಯುವ ಸೊಬಗ, ಇವನಾಳಿ ಮೆರೆಯುವ ಸೊಬಗ, ಇವನಾಳಿ ಮೆರೆಯುವ ಸೊಬಗ, ಇವನಾಳಿ ಮೆರೆಯುವ ಸೊಬಗ, ಚಿತ್ತಕ್ಕೆ ಮುದವೀವುದು, ಚಿತ್ತಕ್ಕೆ ಮುದವೀವುದು, ಭೂಸುತೇಂದ್ರೆ ನೋಡೇ, ಕುಸುತೇಂದ್ರಿ ನೋಡೆ, ಎತ್ತ ನೋಡೆ ಅತಲತೆಗಳು. ಸೀತಾ, ಅಲ್ಲಿ ನೋಡು, ಎಷ್ಟೊಂದು ಫಲಪುಷ್ಪಗಳಿಂದ ತುಂಬಿದೆ. ಆ ಇತ್ತ ನೋಡು, ದುಂಬಿಕಿ ಹರಿಯುವ ಜಲಧಾರೆಗಳು, ಪ್ರಶಾಂತವಾಗಿ ಹರಿಯುವ ನದಿ ಸರೋವರಗಳು. ಆ ಈ ಪ್ರಶಾಂತವಾದ ಸ್ಥಳ, ಈ ರಮಣೀಯವಾದ ಸ್ಥಳ ನನ್ನ ಹೃದಯದಲ್ಲಿರುವ ಮನಸ್ಸಿನ ಕ್ಲೇಶವನ್ನೆಲ್ಲ ದೂರ ಮಾಡಿತು. ಇಂಥ ಒಂದು ಸುಂದರವಾದ ಸ್ಥಳವೇ ಈ ಪಂಚವಟಿ. ಸೀತಾ, ನೀನು ಅರಮನೆಯಲ್ಲಿ ಸಂತೋಷದಿಂದ ಹಂಸತೂಲಿಕಾ ತಲ್ಪದ ಮೇಲೆ ಕುಳಿತು ಅನೇಕ ಮೃಷ್ಟಾನ್ನ ಭೋಜನಗಳನ್ನು ಸವಿಯುತ್ತಾ ಅನೇಕ ದಾಸ ದಾಸರಿಂದ ದಾಸರಿಂದ ಸೇವೆ ಮಾಡಿಕೊಂಡು ಸಂತೋಷವಾಗಿರುತ್ತಾ ನಿನ್ನನ್ನು ಇಲ್ಲಿಗೆ ಈ ಕಾಡಿಗೆ ಕರೆತಂದದ್ದು ಬೇಸರ ಉಂಟಾಯಿತೆ.
ಸ್ವಾಮಿ, ಇದೇನು ಹೀಗೆ ಹೇಳುತ್ತಿರುವಿರಿ? ಪತಿಯೇ ಪ್ರತ್ಯಕ್ಷ ದೈವ, ಪತಿಯ ಸೇವೆಯೇ ಪರಮಾತ್ಮನ ಸೇವೆ. ನಿಮ್ಮ ಆಸರೆಯೇ ನನಗೆ ಅರಮನೆ, ನಿಮ್ಮ ಮಧುರೋಕ್ತಿಗಳೇ ನನಗೆ ಅಮೃತಪಾನ. ದೇವ, ಕ್ಷಣ ಕ್ಷಣಕ್ಕೂ ಮುತ್ತುರತ್ನಗಳನ್ನು ಬಯಸಿದರು ಇಲ್ಲಿಲ್ಲವಾದರೂ ಗಂಧ ಪುಷ್ಪಗಳಿಗೇನು ಕೊರತೆ ಇಲ್ಲ. ಹಂಸ ತುಲಿಕ ತಲ್ಪವಿಲ್ಲದಿದ್ದರೂ ದರ್ಬಾಸನಕ್ಕೇನು ಕೊರತೆ ಇಲ್ಲ. ಇಂತಹ ಪ್ರಕೃತಿಯ ಮಡಿಲ ತೀರವೇ ಈ ಪಂಚವಟಿ. ಹೀಗಿರುವಾಗ ನನಗಿನ್ನೇನು ಬೇಕಾಗಿದೆ?
ನಿಜ ಸೀತಾ, ನಿನ್ನ ಮಾತು ಸತ್ಯ. ನಿನ್ನನ್ನು ಪಡೆದ ನಾನೇ ಭಾಗ್ಯಶಾಲಿ. ಆ ಈ ಪರ್ಣಶಾಲೆಯನ್ನು ನೋಡಿದೆಯಾ? ಲಕ್ಷ್ಮಣನು ಎಷ್ಟೊಂದು ಚಮತ್ಕಾರವಾಗಿ ನಿರ್ಮಿಸಿರುವನು. ನಮ್ಮ ಹದಿನಾಲ್ಕು ವರ್ಷಗಳ ವನವಾಸವನ್ನು ಆನಂದದಿಂದ ಇಲ್ಲಿಯೇ ಕಳೆಯಬಹುದು.
ಹೌದು ಸ್ವಾಮಿ. ಸ್ವಾಮಿ, ಅಲ್ಲಿ ನೋಡಿ.
ಆ ಸೀತಾ,
ಸ್ವಾಮಿ,
ಆ ಆ ಮಧುರ ಭಾವ ಲಲನೆ ನಿನ್ನ ವದನದಲ್ಲಿ ನಲಿಯುವ ನೀರೇ. ಮಧುರ ಭಾವ ಲಲನೆ ನಿನ್ನ ವದನದಲ್ಲಿ ನಲಿವ ನೀರೇ. ಆ ಆ ಆ ಆ ಆ ಆ ಹೃದಯ ರಾಣಿಯಾಗಿ ನನ್ನ ಬಾಳನೌಕೆಯಲ್ಲಿ ಮುನ್ನ, ಹೃದಯ ರಾಣಿಯಾಗಿ ನನ್ನ ಬಾಳನೌಕೆಯಲ್ಲಿ ಮುನ್ನ ಬೆಳಗಿ ನೆಲೆಸುವನು ದಿನ, ಬೆಳಗಿ ನೆಲೆಸುವನು ದಿನ, ಜನುಮ ಜನ್ಮದ ಅರಸಿಯನ್ನ ಬೆಳಗಿ ನೆಲೆಸುವನು ದಿನ, ಜನ್ಮ ಜನ್ಮದ ಅರಸಿಯನ್ನ ಮಧುರ ಭಾವ ಲಲನೆ ನಿನ್ನ ವದನದಲ್ಲಿ ನಲಿವ ನೀರೇ, ಮಧುರ ಭಾವ ಲಲನೆ ನಿನ್ನ ವದನದಲ್ಲಿ ನಲಿವ ನೀರೇ. ಆ ಆ ಆ ಆ ಆ ಆ ಆ ಆ.
ಬಾಳ ಜ್ಯೋತಿ ಬೆಳಗಿ ಬಂದ ಭಾಗ್ಯದೇವ ನೀನೆ ನನ್ನ. ಸ್ವಾಮಿ,
ಸೀತಾ,
ಬಾಳ ಜ್ಯೋತಿ ಬೆಳಗಿ ಬಂದ ಭಾಗ್ಯದೇವ ನೀನೆ ನನ್ನ. ನಿಮ್ಮ ಪಡೆದ ಸುದಿನವೆಲ್ಲ, ನಿಮ್ಮ ಪಡೆದ ಸುದಿನವೆಲ್ಲ ಜನುಮ ಜನುಮದ ಪುಣ್ಯದ ಫಲ. ಸ್ವಾಮಿ,
ಸೀತಾ,
ನಿಮ್ಮ ಪಡೆದ ಸುದಿನವೆಲ್ಲ ಜನುಮ ಜನುಮದ ಪುಣ್ಯದ ಫಲ. ಮಧುರ ಭಾವರಮಣ ನಿನ್ನ ಸನಿಹ ಬೆರೆತು ನಲಿವೆನಾ. ಮಧುರ ಭಾವರಮಣ ನಿನ್ನ ಸನಿಹ ಬೆರೆತು ನಲಿವೆನಾ. ಆ ಆ ಆ ಆ
ಸೀತಾ, ಫಲಾಹಾರಾದಿಗಳನ್ನು ತರಲು ಹೋದ ಲಕ್ಷ್ಮಣನು ಇನ್ನೂ ಬಾರಲೇ ಇಲ್ಲವಲ್ಲ.
ಸ್ವಾಮಿ,
ಅಗ್ರಜ.
ಲಕ್ಷ್ಮಣ, ಯಾವುದು ಈ ಹೊಸ ಖಡ್ಗ?
ಅಣ್ಣ, ಓರ್ವ ರಾಕ್ಷಸನು ಸೂರ್ಯದೇವನನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಿದ್ದನು. ಆತನ ತಪಸ್ಸಿಗೆ ಮೆಚ್ಚಿ ಭಗವಾನ್ ಭಾಸ್ಕರನು ಈ ಖಡ್ಗವನ್ನು ಅವನಿಗೆ ನೀಡುವಷ್ಟರಲ್ಲಿ ನಾನೇ ಈ ಖಡ್ಗವನ್ನು ಪಡೆದು ಈ ಖಡ್ಗದಿಂದಲೇ ಆ ರಾಕ್ಷಸನನ್ನು ಸಂಹಾರ ಮಾಡಿ ಬಂದೆ ಅಣ್ಣ.
ಬಹಳ ಸಂತೋಷ. ಈ ಖಡ್ಗವನ್ನು ನಿನ್ನ ಸಂರಕ್ಷಣೆಗಾಗಿ ನಿನ್ನ ಬಳಿಯಲ್ಲೇ ಇಟ್ಟುಕೋ.
ಹಾಗೇ ಆಗಲಿ ಅಣ್ಣ.
ಎಲ್ಲಿ ಫಲಾಹಾರಾದಿಗಳು?
ಓ ವಾಸನೆ, ನರವಾಸನೆ ಬರುತ್ತಿರೋದಲ್ಲ ನನ್ನ ಮೂಗಿಗೆ. ವಾಸನೆ, ದೃಷ್ಟವಾದ ಭೋಜನವೇ ಸರಿ. ನರವಾಸನೆ, ನರವಾಸನೆ ಬರುತ್ತಿರೋದಲ್ಲ. ಓಹೋ, ಯಾರು ನನ್ನ ಮಗನನ್ನು ಕೊಂದ ಪಾಪಿಗಳು ಇಲ್ಲೇ ಇರುವರಲ್ಲ. ಅವರು ನನ್ನ ಸುಕುನಾ ಸುಕುಮಾರನನ್ನು ಕೊಂದ ಪಾಪಿಗಳು ಇವರೇ ಆಗಿರಬಹುದು. ಇವರನ್ನು ಹಾಗೆ ನುಂಗಿ ಬಿಡುವನೇನು? ಏನು ಏನು ಆಶ್ಚರ್ಯವಿದು, ಏನು ಆಶ್ಚರ್ಯವಿದು! ಒರಿಸಲು ಎಂದು ಹೋದರೆ ಒದಿಸುವ ಮನಸ್ಸಾಗುತ್ತೆ. ಏನಾದರೂ ಮಾಡಿ ಈತನನ್ನು ವರಿಸಲೇಬೇಕು. ಒಬ್ಬ ಮಗನನ್ನು ಸುಂಬಾಸುರನು ಹೋದರೆ ಹೋಗಲಿ, ಹೊತ್ತಾರು ಮಕ್ಕಳನ್ನು ಅಡೆದು ಆನಂದದಿಂದ ಇರುವೆನು. ನಾನೀಗ ನಾನೀತನೇ ವಿಷ್ಣುವೇ, ನಾನೀಗ ನಾನೀತನೇ.
ನಾನೀಗ ನಾನೇ ತಾನೇ ವರಿಸುವೆ, ನಾನೀಗ ನಾನೇ ತಾನೇ, ಏನಾದರೂ ಆಗಲಿ ವರಿಸುವೆ, ಏನಾದರೂ ಆಗಲಿ ವರಿಸುವೆ, ನಾನೀಗ ನಾನೇ ತಾನೇ ವರಿಸುವೆ, ನಾನೀಗ ನಾನೇ ತಾನೇ. ಕಲ್ಲಿನ ಮಂಚದ ಮೇಲೆ ಪಲ್ಲವನು ಹಾಕಿಕೊಂಡು, ಕಲ್ಲಿನ ಮಂಚದ ಮೇಲೆ ಪಲ್ಲವನು ಹಾಕಿ, ವಲ್ಲವನ ಎನ್ನ ವಲ್ಲವನ ಎನ್ನ ವಲ್ಲವನ ಮಾಡಿಕೊಂಡು ಗಲ್ಲಕ್ಕೆ ಮುತ್ತಿಡುವೆ, ನಾನೀಗ ನಾನೀತನೇ ವರಿಸುವೆ, ನಾನೀಗ ನಾನೀತನೇ. ದುಂಡು ಮಲ್ಲಿಗೆಯ ಹೂವ ಮಂಡೆಯಲ್ಲಿ ಮುಡಿಸಿಕೊಂಡು, ದುಂಡು ಮಲ್ಲಿಗೆಯ ಹೂವ ಮಂಡೆಯಲ್ಲಿ ಮುಡಿಸಿಕೊಂಡು, ಗಂಡನನ ಏನ ಗಂಡನನ ಏನ ಗಂಡನನ್ನ ಮಾಡಿಕೊಂಡು ಹೆಂಡವನು ಕೊಡಿಯುವೆ, ನಾನೀಗ ನಾನೀತನೇ ವರಿಸುವೆ, ನಾನೀಗ ನಾನೀತನೇ, ನಾನೀಗ ನಾನೀತನೇ ವರಿಸುವೆ, ನಾನೀಗ ನಾನೀತನೇ. ಈತನನ್ನು ನೋಡಿದರೆ ಶಾಂಭವಿ ಈ ರೂಪಿನಲ್ಲಿ ಹೋಗುವನೆ, ಒರಸಿ ಬಿಸಾಡಿ ಬಿಡುವನು. ಶಾಂಭವಿ ವರ ಪ್ರಸಾದಲಾದ ನಾನು ಅತಿ ಸುಂದರಿಯಾಗಿ ಹದಿನಾರು ವರ್ಷದ ಯೌವನ ತರುಣಿಯಾಗಿ ಈತನನ್ನು ಬಂದು ಮೋಹಿಸುವೆನು. ಜೈ ಶಾಂಭವಿ.